ಹಾಯ್ ಫ್ರೆಂಡ್ಸ್, ಇವತ್ತಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ, ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ಎಪಿಸೋಡನ್ನು ಸ್ಟಾರ್ಟ್ ಮಾಡೋಣ. ಇತ್ತ ಕಡೆ ರೋಹಿಣಿ ರೂಮ್ಗೆ ಬರ್ತಾಳೆ. ಆವಾಗ ಮನೋಜ್ ಕೂಡ ಬರ್ತಾನೆ. ರೋಹಿಣಿ ಮನೋಜನ್ನು ನೋಡಿದಾಗ thanks Manoj ಅಂತ ಹೇಳ್ತಾಳೆ. ಆಗ ಮನೋಜ್ ಕೇಳ್ತಾನೆ, ಥ್ಯಾಂಕ್ಸಾ ಯಾಕೆ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಿಮ್ಮ ಪ್ರೀತಿ ಅಂತ. ಆಗ ಮನೋಜ್ ಹೇಳ್ತಾನೆ, ಪ್ರೀತಿ? ಮತ್ತೆ ರೋಹಿಣಿ ಕೇಳ್ತಾಳೆ, ಇಲ್ವಾ ಅಂತ ಹೇಳಿ. ಆಗ ಮನೋಜ್ ಹಾಗೆ ಹೇಳುವಾಗ ಸುಮ್ಮನೆ ಒಂದು ಸಲ ನಿಂತ್ಕೊಳ್ತಾನೆ. ಆಗ ರೋಹಿಣಿ ಮತ್ತೆ ಮಾತನ್ನು ಸ್ಟಾರ್ಟ್ ಮಾಡ್ತಾಳೆ. ನಿಮಗೆ ನನ್ನ ಮೇಲೆ ಪ್ರೀತಿ ಇದ್ದದಕ್ಕೆ ತಾನೇ ಆ ಥರ ನೀವು ಹೇಳಿದ್ದು ಅಂತ ಹೇಳಿ ಹೇಳ್ತಾಳೆ. ನೀವು ನನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದೀರಲ್ವ ಮನೋಜ್ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅಮ್ಮ ಹೊಡಿಬಾರ್ದು ಅಂತ ಹೇಳಿ, ನಾನು ಸತ್ಯ ಗೊತ್ತುಂಟು ಅಂತ ಹೇಳಿ ಸುಳ್ಳು ಹೇಳಿದೆ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಇಲ್ಲದೇ ಇದ್ದಿದ್ರೆ ಅಮ್ಮ ನಿನ್ನನ್ನು ಇನ್ನೂ ಕೂಡ ಸುಮ್ಮನೆ ಬಿಡ್ತಾ ಇರಲಿಲ್ಲ, ಈಗಲೂ ಕೂಡ ನೀನು ಹೇಳ್ತಾ ಇರೋದು ಸತ್ಯ ಅಂತ ನನಗೆ ಗೊತ್ತಾಗ್ತಿಲ್ಲ ರೋಹಿಣಿ ಅಂತ ಹೇಳಿ ಮನೋಜ್ ರೋಹಿಣಿ ಹತ್ರ ಹೇಳ್ತಾನೆ. ಆನಂತರ ಮನೋಜ್ ಹೇಳ್ತಾನೆ, ಅವತ್ತು ನಾನು 30 ಲಕ್ಷ ಛಾಯಾ ಕೊಟ್ಟದಂತ ಹೇಳಿಬಿಡೋಣ ಅಂತ ನಾನು ಮನೆಯಲ್ಲಿ ಹೇಳ್ತೇನೆ ಅಂತ ಹೇಳಿದಾಗ ನೀನು ಹೇಳಿದೆ ಇದನ್ನು ಹೇಳಬೇಡಿ, ಇದು ನನ್ನ ಅಪ್ಪ ಕೊಟ್ಟದಂತ ಹೇಳಿ, ನೀವು ಉದ್ಧಾರ ಆಗಬೇಕು ಮನೋಜ್ ಅಂತ ಹೇಳುವಾಗಲೇ ನಾನು ಯೋಚನೆ ಮಾಡಬೇಕಿತ್ತು ಅಂತ ಹೇಳಿ ಮನೋಜ್ ರೋಹಿಣಿಗೆ ಹೇಳ್ತಾನೆ. ನನ್ನ ಹೆಂಡತಿ ಏನು, ನನ್ನ ಹೆಂಡತಿ ಅಪ್ಪ ಹೇಗೆ ಅನ್ನೋದನ್ನು ನಾನು ಸ್ವಲ್ಪ ಯೋಚನೆ ಮಾಡಬೇಕಿತ್ತು ಅಂತ ಹೇಳಿ ಮನೋಜ್ ಹೇಳ್ತಾನೆ ರೋಹಿಣಿಗೆ. ತುಂಬ ತುಂಬ ಸುಳ್ಳು ಹೇಳಿಬಿಟ್ಟೆ ರೋಹಿಣಿ ನನಗೆ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆದರೆ ಅದಕ್ಕೆ ಕಾರಣ ಏನು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಮನೋಜ್ ಹೇಳ್ತಾನೆ. ಆವಾಗ ರೋಹಿಣಿ ಹೇಳ್ತಾಳೆ, ಕಾರಣ ಒಂದೇ ಮನೋಜ್, ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೇನೆ ಅಂತ ಹೇಳಿ. ಆದರೆ ರೋಹಿಣಿ ಅಲ್ಲಿ ಕೂಡ ಅವಳ ಸುಳ್ಳಿನ ದಾರಿಯನ್ನು ಬಿಡುವುದೇ ಇಲ್ಲ. ಅಲ್ಲಿ ಕೂಡ ಹೇಳ್ತಾಳೆ, ನಾನು ನಿಮ್ಮನ್ನು ಮದುವೆ ಆಗಬೇಕು ಅಂತ ಹೇಳಿ ಒಂದು ಸಣ್ಣ ಸುಳ್ಳು ಹೇಳಿದೆ ಮನೋಜ್ ಅಂತ ಹೇಳಿ. ಆದರೆ ಅವಳ ಎಲ್ಲ ಸತ್ಯವನ್ನು ಗೊತ್ತಾದ ಮೇಲೆ ಮನೋಜ್ನ ರಿಯಾಕ್ಷನ್ ಹೇಗಿರುತ್ತೆ, ಸಕ್ಕರೆಯ ರಿಯಾಕ್ಷನ್ ಹೇಗಿರುತ್ತೆ, ಇನ್ನು ಮುಂದೆ ಕಾದು ನೋಡಬೇಕಷ್ಟೇ. ಅಷ್ಟೇ ಹೇಳುವಾಗ ಮನೋಜ್ ಹೇಳ್ತಾನೆ, ಅಷ್ಟೇ, ನೀನು ನಿಜವಾಗಿಯೂ ನನ್ನನ್ನು ಪ್ರೀತಿ ಮಾಡೋದಾದರೆ ಎಲ್ಲ ಸತ್ಯವನ್ನು ನನಗೆ ಮುಂಚೆನೇ ಹೇಳ್ತಾ ಇದ್ದೆ ಅಂತ ಹೇಳಿ ಮನೋಜ್ ಹೇಳ್ತಾನೆ. ನಾನು ಹೀಗೆ, ನನ್ನ ಅಪ್ಪ ಸರಿ ಇಲ್ಲ, ಹಾಗೆ ಹೀಗೆ ಅದೆಲ್ಲ ನನಗೆ ನೀನು ಮೊದಲೇ ಹೇಳ್ಬೋದಿತ್ತಲ್ಲ ಅಂತ ಹೇಳಿ ಮನೋಜ್ ರೋಹಿಣಿಗೆ ಮತ್ತೆ ಹೇಳ್ತಾನೆ. ಮನೋಜ್ ಮತ್ತೆ ಕೇಳ್ತಾನೆ, ಸತ್ಯ ಯಾಕೆ ಹೇಳಿಲ್ಲ ರೋಹಿಣಿ, ನೀನು ಸತ್ಯ ಹೇಳ್ಬೋದಿತ್ತಲ್ಲ ನನ್ನ ಹತ್ರ ಆದರೂ ಅಂತ ಹೇಳಿ. ಆಗ ರೋಹಿಣಿ ಹೇಳ್ತಾಳೆ, ಸತ್ಯ ಹೇಳಬಾರ್ದಂತ ಏನಿಲ್ಲ ಮನೋಜ್, ಆದರೆ ಆ ಪರಿಸ್ಥಿತಿ ನನಗೆ ಹೇಳೋಕ್ಕೇ ಬಿಡಲಿಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಮತ್ತೆ ರೋಹಿಣಿ ಅದೇ ಸುಳ್ಳನ್ನು ಹೇಳ್ತಾಳೆ, ಏನಂದರೆ ನಾನು ನಿಮ್ಮನ್ನು ಮದುವೆ ಮಾಡಿಕೊಂಡು ನಿಮ್ಮನ್ನು ಒಂದು ದೊಡ್ಡ ಪೊಸಿಷನ್ಗೆ ತಂದುಬಿಟ್ಟೆ, ಬಿಸ್ನೆಸ್ ಮ್ಯಾನ್ ಆಗಿ ಅಂತ ಹೇಳಿ ಹೇಳ್ತಾಳೆ. ನಿಜವಾಗಿಯೂ ಅದು ಬಿಸ್ನೆಸ್ ಮ್ಯಾನ್ ಆಗಲಿಕ್ಕೆ ಕಾರಣ ರಂಗನಾಥ್ ಅವರ ದುಡ್ಡಿಂದಲೇ ಅವನು ಬಿಸ್ನೆಸ್ ಮ್ಯಾನ್ ಆಗಿರುವಂಥದ್ದು. ಅದಕ್ಕೆ ಮನೋಜ್ ಹೇಳ್ತಾನೆ, ಮತ್ತೆ ರಿಯಾಕ್ಟನ್ನು ಮಾಡ್ತಾನೆ, ಇಲ್ಲ ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದರೆ ನೀನು ಈ ಸತ್ಯ ಹೇಳಲಿಕ್ಕೆ 1.5 ವರ್ಷ ಟೈಮನ್ನು ತೆಗೊಳ್ತಾ ಇರಲಿಲ್ಲ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಮನೋಜ್ ಮತ್ತೆ ರೋಹಿಣಿಗೆ ಹೇಳ್ತಾನೆ, ರೋಹಿಣಿ, ಒಬ್ಬ ಅಣ್ಣ, ಒಬ್ಬ ತಮ್ಮ, ಒಬ್ಬ ಅಪ್ಪ, ಒಬ್ಬ ಅಮ್ಮ ಯಾರೇ ತಪ್ಪು ಮಾಡಿದರೂ ಒಬ್ಬ ಗಂಡಸಾದವನು ತಡೆದುಕೊಳ್ತಾನೆ. ಆದರೆ ಯಾರನ್ನು ನಾವು ಸರ್ವಸ್ವ ಅಂತ ನಂಬಿರ್ತೀವೋ ಅಂತ ಹೆಂಡತಿ ಗಂಡನಿಗೆ ಮೋಸ ಮಾಡಿದ್ರಂತೂ ತಡ್ಕೊಳ್ಳೋಕ್ಕೇ ಆಗೋದಿಲ್ಲ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಯಾಕಾದರೂ ಬದುಕಿದೆವು ಅಂತ ಅನ್ನಿಸ್ಬಿಡುತ್ತೆ. ಮತ್ತೆ ಮನೋಜ್ ಹೇಳ್ತಾನೆ, ಎಲ್ಲರೂ ನನ್ನನ್ನು ದಡ್ಡ ಅಂತ ನೋಡಿದರು, ಆದರೆ ನೀನು ನನ್ನನ್ನು ಜೋಕರೇ ಮಾಡಿಬಿಟ್ಟೆ ಅಂತೇಳಿ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮನೋಜ್. ರೋಹಿಣಿ ಮತ್ತೆ ಮನೋಜ್ನ ಕೈಯನ್ನು ಇಟ್ಕೊಂಡು I really love you ಅಂತ ಹೇಳ್ತಾಳೆ. ಆನಂತರ ಆದರೆ ಮನೋಜ್ ಅವಳ ಕೈಯನ್ನು ಹಿಂದಕ್ಕೆ ಬಿಸಾಕಿ I don't really trust you ಅಂತ ಹೇಳ್ತಾನೆ. ನನಗೆ ನಿನ್ನ ಮೇಲೆ ನಂಬಿಕೆನೇ ಇಲ್ಲ ಅಂತ ಹೇಳಿ ಮನೋಜ್ ರೋಹಿಣಿಗೆ ಹೇಳ್ತಾನೆ. ರೋಹಿಣಿ ಆವಾಗ ತುಂಬ ಅಳ್ತಾಳೆ. ಮತ್ತೆ ಮನೋಜ್ ಹೇಳ್ತಾನೆ, ನನಗೆ ತುಂಬ ದುಃಖ ಆಗ್ತಿದೆ ರೋಹಿಣಿ, ಇನ್ನೂ ನನ್ನಿಂದ ಏನೆಲ್ಲ ಮುಚ್ಚಿಟ್ಟಿದ್ದೀಯಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ಇಷ್ಟು ಹೇಳುವಾಗ ರೋಹಿಣಿಗೆ ತುಂಬ ಭಯ ಆಗುತ್ತೆ. ಯಾಕೆಂದರೆ ಅವಳ ಇನ್ನೂ ಸತ್ಯ ಕೆಲವು ಬಾಕಿ ಇದೆ ಹೇಳುವಂಥದ್ದು. ಮತ್ತೆ ಮನೋಜ್ ಹೇಳ್ತಾನೆ, ನನಗೆ ಯಾರೇ ಮೋಸ ಮಾಡಿದರು ನೀನು ನನಗೆ ಮೋಸ ಮಾಡೋದಿಲ್ಲ ಅಂತ ನಾನು ತುಂಬ ನಂಬಿದ್ದೆ ನಿನ್ನನ್ನು, ಆದರೆ ನೀನು ನನ್ನ ನಂಬಿಸಿ ಕುತ್ತಿಗೆ ಕೊಯ್ದುಬಿಟ್ಟೆ ಅಂತ ಹೇಳಿ ಹೇಳ್ತಾನೆ ಮನೋಜ್. ಆಗ ರೋಹಿಣಿ, ಪ್ಲೀಸ್ ಮನೋಜ್ ಹಾಗೆಲ್ಲ ಹೇಳಬೇಡಿ ಅಂತ ಅಳ್ತಾಳೆ ರೋಹಿಣಿ. ನಾನು ಶ್ರೀಮಂತರ ಮನೆ ಹುಡುಗಿ ಆಗದೆ ಹೋಗಿದ್ರೆ ನೀವು ನನ್ನನ್ನು ಮದುವೆ ಮಾಡ್ಕೊಳ್ತಿದ್ರಾ ಅಂತ ರೋಹಿಣಿ ಕೇಳ್ತಾಳೆ ಮನೋಜ್ಗೆ. ಆವತ್ತಿದ್ದು ಬಿಡಿ, ಇವಾಗ ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಮನೋಜ್ ಅಂತ ರೋಹಿಣಿ ಕೇಳ್ತಾಳೆ. ಅತ್ತೆ ಮಾವ ಯಾರು ಏನು ಹೇಳಿದರೂ ನಾನು ತಡ್ಕೊಳ್ತೇನೆ ಮನೋಜ್, ಆದರೆ ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ಲದೆ ಇದ್ದರೆ ನಾನು ಇಲ್ಲಿ ಇದ್ದು ಏನೂ ಪ್ರಯೋಜನ ಇಲ್ಲದಂತಾಗುತ್ತೆ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಆಗ ಮನೋಜ್, ಪ್ರೀತಿ ಇಲ್ಲದೆ ಹೋಗಿದರೆ ನಾನು ಎಲ್ಲರ ಮುಂದೆ ಆ ಸುಳ್ಳು ಹೇಳ್ತಾ ಇರಲಿಲ್ಲ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆಗ ರೋಹಿಣಿಗೆ ಒಂದು ಮುಖದಲ್ಲಿ ನಗು ಬರುತ್ತೆ. ಆದರೆ ರೋಹಿಣಿ, ನೀನು ನನ್ನ ಎಲ್ಲರ ಮುಂದೆ ದಡ್ಡಂತರ ಮಾಡಿಬಿಟ್ಟೆ, ಆ ಅವಮಾನ ನನಗೆ ಸಹಿಸ್ಕೊಳ್ಳಿಕ್ಕೇ ಆಗ್ತಾ ಇಲ್ಲ ಅಂತೇಳಿ ಮನೋಜ್ ಹೇಳ್ತಾನೆ. ಅಷ್ಟು ಹೇಳಿ ಮನೋಜ್ ಆ ರೂಮಿಂದ ಹೊರಗಡೆ ಬರ್ತಾನೆ. ಇತ್ತ ಕಡೆ ರೋಹಿಣಿ ಒಬ್ಬಳೇ ಕೂತ್ಕೊಂಡು ಅಳ್ತಾ ಇರ್ತಾಳೆ. I really love you Manoj, ನಾನು ನಿಮಗೆ ಯಾವತ್ತೂ ಮೋಸ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, I really love you ಅಂತ ಹೇಳಿ. ಮತ್ತೊಂದು ಕಡೆ ಸೂರ್ಯ ಎಲ್ಲರನ್ನು ಕರೆಸಿರ್ತಾನೆ. ಅಂದರೆ ಮೀನಾ ಮತ್ತು ರವಿ ಶ್ರುತಿ ಎಲ್ಲರನ್ನೂ ಕರೆಸಿ ಹೊರಗಡೆ ಮಾತಾಡ್ತಾ ಇರ್ತಾನೆ. ಆದರೆ ಸೂರ್ಯ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಹೋಗ್ತಾ ಇರ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ಏನ್ರಿ ನೀವು ಎಲ್ಲರನ್ನು ಕರೆಸಿ ನೀವು ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಹೋಗ್ತಾ ಇದ್ದೀರಾ, ಮಾತಾಡಬೇಕಂತ ಕರೆಸಿದ್ರಲ್ಲ, ಏನು ವಿಷಯ ಅಂತ ಹೇಳಿ ಕೇಳ್ತಾಳೆ ಮೀನಾ.
ಆವಾಗ ಸೂರ್ಯ ಹೇಳ್ತಾನೆ, ಬೇಜ್ ಬೇಜಾನ್ ಡಜನ್ ಡಜನ್ ವಿಷಯ ಇದೆ, ಆದರೆ ಅದನ್ನು ಹೆಂಗೆ ಬೊಗಳ್ಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ರವಿ ಮಧ್ಯೆ ಮಾತಾಡಿ, ಅಯ್ಯೋ ಅದೇನಂತ ಹೇಳಪ್ಪ, ನಾವು ನಿನ್ನ ಜೊತೆನೇ ಬಿದ್ದೋಗ್ತೇನೆ ಅಂತ ಹೇಳಿ ರವಿ ಹೇಳ್ತಾನೆ. ಒಬ್ಬನೇ ಯೋಚನೆ ಮಾಡಿಕೊಂಡು ಓಡಾಡ್ತಿದ್ರೆ ಏನು ಸರಿನೋ ಅಂತ ಹೇಳಿ ರವಿ ಸೂರ್ಯನ ಹತ್ರ ಹೇಳ್ತಾನೆ. ಆನಂತರ ಶ್ರುತಿ ಮಧ್ಯೆ ಮಾತಾಡ್ತಾಳೆ, ನೀವು ಹಾಗೆ ಯೋಚನೆ ಮಾಡೋದಿದ್ರೆ ಎಲ್ಲ ಯೋಚನೆ ಮಾಡಿ ಮತ್ತೆ ನಮ್ಮನ್ನು ಕರೆಸಬೇಕಿತ್ತು ಅಂತ ಹೇಳಿ ಹೇಳ್ತಾಳೆ. ಶ್ರುತಿ ಮತ್ತೆ ಹೇಳ್ತಾಳೆ, ಏನು ವಿಷಯ ಅಂತ ಹೇಳಿ ಅಂತೇಳಿ. ಆಗ ಸೂರ್ಯ, ಅದು ನಿಮಗೆ ಯಾರಿಗೂ ಏನು ಅನ್ನಿಸ್ತಾ ಇಲ್ವಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಯಾವುದ್ರ ಬಗ್ಗೆ ಅಂತ ಹೇಳಿ. ಅಷ್ಟೊತ್ತಿಗೆ ಮನೋಜ್ ಆ ರೂಮಿನಿಂದ ಹೊರಗಡೆ ಬಂದಿರ್ತಾನೆ. ಇವರ ಮಾತನ್ನು ಮನೋಜ್ ಕೂಡ ಕೇಳ್ತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಆ ಗುಂಗ್ರಮ್ನು ಸತ್ಯ ಮಾಡಿ ಸತ್ಯ ಹೇಳಿದ್ರ ಬಗ್ಗೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಅದರ ಬಗ್ಗೆ ಏನು? ಆಗ ಮೀನಾ ಮಧ್ಯೆ ಮಾತಾಡಿ, ರೀ ದೇವರ ಮಂಗಳಾರತಿ ಮುಂದೆ ಆಣೆ ಮಾಡಿ ಹೇಳಿದ್ರಲ್ವಾ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಲೇ ಎಂಡ್ರಮ್ನೇ, ಮಂಗಳಾರತಿ ಮುಂದೆನೇ ದೇವರ ಮುಂದೆ ಸುಳ್ಳು ಹೇಳೋ ಕ್ಯಾರೆಕ್ಟರೇ ಅದು ಅಂತ ಹೇಳಿ. ಆಗ ಮತ್ತೆ ಸೂರ್ಯ ಹೇಳ್ತಾನೆ, ಆ ಅಮ್ಮನು ಅಲ್ಲಿ ಹೇಳಿದೆಲ್ಲ ಕಟ್ಟುಕತೆ ಅಂತ ಹೇಳಿ. ಆಗ ಮೀನಾ ಮಧ್ಯೆ ಮಾತಾಡಿ, ಶ್ರೀಮಂತರ ಮನೆ ಹೆಣ್ಣು ಅಂತ ಹೇಳಿ ಸುಳ್ಳು ಹೇಳಿ ಮನೋಜ್ನ ಮದುವೆ ಮಾಡುವಂಥ ಆಸೆಯಿಂದ ಸುಳ್ಳು ಹೇಳಿದಂತ ಹೇಳಿ ಒಪ್ಕೊಂಡ್ರಲ್ವ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಮಧ್ಯೆ ಮಾತಾಡಿ, ಆಗ ಸೂರ್ಯ ಹೇಳ್ತಾನೆ, ಲೇ ನಿಮ್ಗೆ ಯಾರಿಗೂ ಅನುಮಾನನೇ ಬರ್ತಾ ಇಲ್ವಾ ಅಂತ. ಆಗ ರವಿ ಹೇಳ್ತಾನೆ, ಇಲ್ಲ ಸೂರ್ಯ ಅಂತ ಹೇಳಿ. ಆಗ ರವಿ ಮತ್ತೆ ಹೇಳ್ತಾನೆ, ಅವರೇನು ಹೇಳಿದ್ರು ನಂಬಿದ್ವಿ ಅಷ್ಟೇ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಅಷ್ಟೇನಾ, ನೀವು ಯಾರು ಉದ್ಧಾರ ಆಗೋಕ್ಕಿಲ್ರ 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 ಅಂತ ಹೇಳಿ. ಅದಕ್ಕೆ ಶ್ರುತಿ ಮಧ್ಯೆ ಮಾತಾಡಿ, ಓಕೆ ಓಕೆ ಸೂರ್ಯರವರೇ, ನಿಮ್ಗೆ ಏನು ಅನುಮಾನ ಬರ್ತದೆ ಅಂತ ಹೇಳಿ ಮೊದಲು ಹೇಳಿ ಅಂತೇಳಿ. ಆವಾಗ ಸೂರ್ಯ, ಆಯಿತು ತಾಯಿ ಹೇಳ್ತೀನಿ ಕೇಳಿಸ್ಕೊ, ಫಸ್ಟ್ ಕೆಲವು ದಿನಗಳ ಹಿಂದೆ ಆ ಹೆಣ್ಮಗು ಒಂದು ಫೋಟೋ ತಂದಿರ್ತು, ಅದು ಯಾರ್ದು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ಮೀನಾ, ಅವರ ತಂದೆದು ಅಂತ ಹೇಳಿದ್ರಲ್ರಿ ಅಂತ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಅಲ್ವಾ, ಆವಾಗ ಹೇಳಿದ ವಿಷಯನು, ಆವತ್ತು ಹೇಳಿದ ವಿಷಯ ಮತ್ತು ಇವತ್ತು ಹೇಳಿದ ವಿಷಯನ ಸ್ವಲ್ಪ ಜ್ಞಪ್ತಿ ಮಾಡ್ಕೊಳ್ರಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏನಂದ್ಲು ನಮ್ಮ ಅಪ್ಪಯ್ಯ, ಇನ್ನೊಂದು ಹೆಂಗಸಿನ ಜೊತೆ ತಿನ್ಕ ಮಿನ್ಕ ಅಂತ ಒಂದು ಇತ್ತು, ನನ್ನ ಅಮ್ಮನ ಸಾವಿಗೆ ಅವರೇ ಕಾರಣ ಅಂತ ಹೇಳಿ ಹೇಳಿದ್ಲು ಅಂತ ಸೂರ್ಯ ಹೇಳ್ತಾನೆ. ಅಂತ ಹೇಳಿದ್ಲು ದಿಟ್ವಿ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ರವಿ ಹೌದು ಅಂತ ಹೇಳಿ ಹೇಳ್ತಾನೆ. ಕೆಟ್ಟವರಾದಂಥ ಅವರ ಅಪ್ಪನ ಫೋಟೋನ ತಂದು ಗೊಳೋ ಅಂತ ಕಣ್ಣೀರು ಹಾಕಿದ್ಲು ಯಾರೋ ಗುಂಗ್ರಿ, ಒಳ್ಳೆಯವರಾಗಿರುವಂಥ ಅವರ ಅಮ್ಮನ ಫೋಟೋನೇ ತರಲಿಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಅಲ್ಲಿರುವಂಥ ರವಿ, ಶ್ರುತಿ, ಮೀನನಿಗೂ ಸ್ವಲ್ಪ ಡೌಟ್ ಬರುತ್ತೆ ಸೂರ್ಯ ಆ ಥರ ಹೇಳುವಾಗ. ಆವಾಗ ಶ್ರುತಿ ಕೂಡ ಹೇಳ್ತಾಳೆ, ನಿಜ ನಿಜ ನಿಜ, ಈ ಆ್ಯಂಗಲಿಂದ ನಾನು ಕೂಡ ಯೋಚನೆನೇ ಮಾಡಲಿಲ್ಲ ಅಂತ ಹೇಳಿ. ಆಗ ಸೂರ್ಯ ಮತ್ತೆ ಹೇಳ್ತಾನೆ, ನೀವಲ್ಲ ಯಾರು ಕೂಡ ಯೋಚನೆ ಮಾಡೋದಿಲ್ಲ ಅಂತಲೇ ಅವಳು ಈ ಆ್ಯಂಗಲಿಂದ ಸುಳ್ಳು ಹೇಳ್ತಾ ಇರೋದು ಅಂತ ಹೇಳಿ. ಮತ್ತೆ ಸೂರ್ಯ ಹೇಳ್ತಾನೆ, ಆ ಮನೋಜ ನನಗೆ ಇದೆಲ್ಲ ವಿಷಯ ಮೊದಲೇ ಗೊತ್ತಿತ್ತು ಅಂತ ಎಲ್ಲರ ಮುಂದೆ ಹೇಳ್ತಾ, ಅದು ಮತ್ತೊಂದು ದೊಡ್ಡ ಸುಳ್ಳು ಅಂತ ಹೇಳಿ ಹೇಳ್ತಾನೆ ಸೂರ್ಯ.
ಆದರೆ ಇದನ್ನೆಲ್ಲ ಮನೋಜ್ ಹೊರಗಿಂದ ಕೇಳಿಸ್ಕೊಳ್ತಾ ಇರ್ತಾನೆ. ಆನಂತರ ಮಧ್ಯೆ ರವಿ ಮಾತಾಡಿ, ಅದನ್ನೆಲ್ಲ ನೀನು ಹೆಂಗೆ ಹೇಳ್ತೀಯ ಅಂತ ಹೇಳಿ ರವಿ ಕೇಳ್ತಾನೆ. ಆಗ ಸೂರ್ಯ, ಸೆಕೆಂಡ್ಲಿ ಸುಮ್ಮನೆ ಯೋಚನೆ ಮಾಡಿ ನೋಡಿ, ಇಷ್ಟು ದಿನ ಮನೋಜ್ ಏನು ಹೇಳ್ತಿದ್ದ, ರೋಹಿಣಿ ನನಗೆ ಮೋಸ ಮಾಡಿದ್ಲು, ರೋಹಿಣಿ ನನಗೆ ಸುಳ್ಳು ಹೇಳ್ಬಿಟ್ಲು, ರೋಹಿಣಿ ನನಗೆ ಸುಳ್ಳು ಹೇಳ್ಬಿಟ್ಲು ಅಂತ ಹೇಳಿ ಮನೋಜ್ ಇದಕ್ಕಿಂತ ಮುಂಚೆ ಕೂಡ ಹೇಳ್ತಾ ಇದ್ನಲ್ವಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆದರೆ ಇವತ್ತು ಹೇಳ್ತಾ ಇದ್ದಾನೆ, ನನಗೆ ಈ ಸತ್ಯ ಎಲ್ಲ ಮುಂಚೆನೇ ಗೊತ್ತಿತ್ತು, ಯಾಕ್ರ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆನಂತರ ಸೂರ್ಯ ಮತ್ತೆ ಹೇಳ್ತಾನೆ, ಅದಕ್ಕೂ ಮೀರಿದಂಥ ಒಂದು ವಿಷಯ ಹೇಳ್ತೇನೆ ನೋಡಿ. ಥರ್ಡ್ಲಿ, ಯಾವ ವ್ಯಕ್ತಿ ಯಾವಾಗ ಮೈ ಮರೆತು ಕುಡಿತಾನೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಿಮ್ಮಂಥವರು ಡೈಲಿ ಕುಡಿತೀರಾ, ಅದಕ್ಕೆ ಕಾರಣ ಬೇರೆ ಬೇಕಾ ಅಂತ. ಆವಾಗ ಸೂರ್ಯ ಮೀನನಿಗೆ ಬೈತಾನೆ. ಆವಾಗ ಸೂರ್ಯ ಹೇಳ್ತಾನೆ, ನೋಡಿದ್ರ ರವಿಕಾಂತ್ ಇವಳು ಹೇಗೆ ಮಾತಾಡ್ತಾಳೆ ಅಂತ ಹೇಳಿ, ನಾನು ಇವಳ ತಲೆ ಮೇಲೆ ಆಗೋ ಹೂವು ಆಗಬೇಕು ಅಂತ ಅಂದ್ಕೊಂಡೆ, ಆದರೆ ಇವಳು ನನ್ನ ಎದೆ ಮೇಲೆ ಆಗೋ ಹೂವು ಆಗ್ತಾಳೆ ಅಂತ ಹೇಳಿ ಹೇಳ್ತಾನೆ. ಆವಾಗ ರವಿ ಮತ್ತು ಶ್ರುತಿ ಸುಮ್ಮನೆ ನಗಾಡ್ತಾ ಇರ್ತಾರೆ. ಮತ್ತೆ ಸೂರ್ಯ ಹೇಳ್ತಾನೆ, ಇಲ್ಲಿ ಕೇಳಿಸ್ಕೊಳ್ಳಿ, ಯಾವಾಗ ಒಬ್ಬ ವ್ಯಕ್ತಿ ಕುಡಿತದ ಅಭ್ಯಾಸನೇ ಇಲ್ಲದೇ ಇರುವವರು ಯಾವಾಗ ಹೆಚ್ಚಾಗಿ ಕುಡಿತಾರೆ ಅಂತ ಹೇಳಿ ಕೇಳ್ತಾನೆ ಸೂರ್ಯ. ಅದಕ್ಕೆ ಶ್ರುತಿ ಆನ್ಸರ್ ಮಾಡ್ತಾಳೆ, ಮನಸ್ಸಿಗೆ ತುಂಬ ನೋವಾದಾಗ ಅಥವಾ ಯಾವುದೋ ವಿಷಯ ತಡ್ಕೊಳ್ಳೋಕ್ಕೇ ಆಗದೇ ಇದ್ದಾಗ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಸೂಪರ್ ಮೈಕು ಕರೆಕ್ಟಾಗಿ ಹೇಳಿದೆ, ಕೇಳಿಸ್ಕೊಳ್ಳೆ ಮೀನಾ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಪೌಡ್ರಮ್ಮನ ಬಗ್ಗೆ ಏನೂ ಗೊತ್ತಿಲ್ಲದಂಥ ಮನೋಜ ಸರಿಯಾಗಿ ಕುಡ್ಕೊಂಡು ಬಾರಿಗೆ ಹೋಗಿ ಸರಿಯಾಗಿ ಕುಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಫೋರ್ತ್ಲಿ ತುಂಬ ಇಂಪಾರ್ಟೆಂಟು, ಗಣನೆಗೆ ತೆಗೆದುಕೊಳ್ಳುವಂಥದ್ದು, ಸಕ್ಕರೆ ಕೈಯಿಂದ ರೋಹಿಣಿನ ಕಾಪಾಡೋಕ್ಕೇ ಅವನು ಈ ಸುಳ್ಳು ಹೇಳಿದ್ದು ಅಂತ ಹೇಳಿ ಸೂರ್ಯ ನಿಜವಾಗಿಯೂ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ನೀವೇನು ಬೇಕಾದರೂ ಹೇಳಿ, ಆ ಪೌಡ್ರಮ್ಮ ಇನ್ನೂ ಕೂಡ ಸತ್ಯ ಮುಚ್ಚಿಡ್ತಾ ಇದ್ದಾಳೆ, ಅದು ಆದಷ್ಟು ಬೇಗ ಹೊರಗಡೆ ಬರಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಈ ಎಲ್ಲದರ ನಡುವೆ ನಮ್ಮನ್ನು ಕಾಡುವಂಥ ಪ್ರಶ್ನೆ ಏನಂದರೆ, ಸೂರ್ಯ ಹೇಳ್ತಾನೆ, ಮಲೇಷ್ಯಾದಿಂದ ಲಕ್ಷಗಟ್ಟಲೆ ದುಡ್ಡು ಲಾರಿಯಲ್ಲಿ ಬರ್ತದೆ ಅಂತ ತಿಳ್ಕೊಂಡಂಥ ಸಕ್ರಮ್ಮ ಇನ್ನು ಮುಂದೆ ಪೌಡ್ರಮ್ಮನ ಹೇಗೆ ಟ್ರೀಟ್ ಮಾಡ್ತಾರೆ ಅನ್ನೋದೇ ತಿಳ್ಕೊಳ್ಳುವಂಥ ಇವತ್ತಿನ ಸುದ್ದಿ ಅಂತ ಹೇಳಿ ಹೇಳ್ತಾನೆ. ಆಗ ಅಷ್ಟಕ್ಕೆ ಶ್ರುತಿ ಮಧ್ಯೆ ಮಾತಾಡಿ, ನಾನು ಕೂಡ ಈಗರ್ಲಿ ವೆಯ್ಟ್ ಮಾಡ್ತಾ ಇದ್ದೇನೆ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿರುತ್ತೆ ಅಲ್ವಾ ಬೇಬಿ ಅಂತ ಹೇಳಿ ರವಿ ಹತ್ರ ಶ್ರುತಿ ಹೇಳ್ತಾ ಇರ್ತಾಳೆ. ಎಲ್ರಿಗೊಮ್ಮೆ ಶಾಕ್ ಆಗ್ತದೆ ಶ್ರುತಿಯ ಈ ಮಾತನ್ನು ಕೇಳಿ. ಆದರೆ ಎಲ್ಲ ಮಾತನ್ನು ಮನೋಜ್ ಕೇಳಿಸ್ಕೊಂಡು ಅಲ್ಲಿಂದ ಸೀದಾ ರೂಮ್ಗೆ ಹೋಗ್ತಾನೆ. ರೂಮ್ಗೆ ಹೋದ ನಂತರ ಅಲ್ಲಿಗೆ ರೋಹಿಣಿ ಕೂಡ ಬರ್ತಾಳೆ. ರೋಹಿಣಿ ಮನೋಜನ್ನು ಥರ ಮುಟ್ಲಿಕ್ಕೆ ಬರ್ತಾಳೆ, ಆದರೆ ಮನೋಜ್ ದೂರ ಹೋಗ್ತಾನೆ ಅವಳಿಂದ.
ರೋಹಿಣಿಯನ್ನು ನೋಡಿ ಮನೋಜ್ ದೂರ ದೂರನೇ ಹೋಗ್ತಾ ಇರ್ತಾನೆ. ಆವಾಗ ಮನೋಜ್, ಯಾಕೆ ಮನೋಜ್ ನನ್ನಿಂದ ದೂರ ಹೋಗ್ತಿದ್ದೀರಾ, ನಾನು ಬಂದೆ ಅಂತ ಯಾಕೆ ದೂರ ಹೋಗ್ತಿದ್ದೀರಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಅಷ್ಟೊತ್ತಿಗೆ ಮನೋಜ್ ರೂಮಿಂದ ಎದ್ದು ಮತ್ತೆ ಹೊರಗಡೆ ಹೋಗ್ತಾನೆ. ಇನ್ನೊಂದು ಕಡೆ ಸೂರ್ಯ ಊಟ ಮಾಡ್ತಾನೆ. ಮೀನಾ ಅವನಿಗೆ ಬಡಿಸ್ತಾ ಇರ್ತಾಳೆ. ಊಟ ಮಾಡುವಾಗ ಸೂರ್ಯ ತುಂಬ ಚೆನ್ನಾಗಿದೆ ಇವತ್ತು ಲಕ್ಕಿ ಮಾಡಿದ ಅಡಿಗೆ ಅಂತ ಹೇಳಿ ಸೂರ್ಯ ಊಟ ಮಾಡ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಹೌದು ರೀ, ಹಿರಿಯರು ಏನೇ ಹೇಳಿದರೂ ನಮ್ಮ ಒಳ್ಳೆಯದಕ್ಕೇನೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ, ಹೌದಾ, ಒಂದು ಕೆಲಸ ಮಾಡು, ನಿನಗೆ ವಯಸ್ಸಾದ ಮೇಲೆ ಮೊಮ್ಮಕ್ಕಳನ್ನೆಲ್ಲ ದುಂಬಾಲು ಕೂಡಿಸ್ಕೊಂಡು ನನ್ನ ಕತೆಗಳನ್ನೆಲ್ಲ ಹೇಳಿಬಿಡು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರೊಚ್ಚಿಗೆದ್ದು ಕಟೌಟ್ ಹಾಕಿಸಿದ್ರು ಹಾಕಿಸ್ಬೋದು, ಹೇಳಲಿಕ್ಕಾಗಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಹಾಂ ಹಾಂ ಹಾಂ, ಯಾಕೆ ಹೇಳಿ ಗುಣಗಾನ ಮಾಡಬಾರ್ದ ಬಾಟ್ಲು ಬಾಟ್ಲಿದು ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಅದಕ್ಕೆ ಸೂರ್ಯ ಹೇಳ್ತಾನೆ, ಮೀನಾ ನಿನಗೆ ಸೂರ್ಯ ಅಂತ ಹೇಳಿದರೆ ನೆನಪಾಗೋದು ಬಾಟ್ಲಿ ಮಾತ್ರನಾ ಅಂತ ಹೇಳಿ ಕೇಳ್ತಾನೆ. ಆಗ ಟರ್ನ್ಗಳು ಟ್ವಿಸ್ಟ್ಗಳು ಬೇಜಾನಿದೆ ಅಮ್ಮ, ಏನು ಅಂದ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿ ಮೀನನಿಗೆ ಸೂರ್ಯ ಹೇಳ್ತಾನೆ. ಅಷ್ಟೊತ್ತಿಗೆ ಸಕ್ಕರೆ ಬರ್ತಾರೆ. ಆವಾಗ ಮೀನಾ ಹೇಳ್ತಾಳೆ, ಅತ್ತೆ ಬನ್ನಿ ಊಟ ಅಂತ ಹೇಳಿ ಸಕ್ಕರೆಗೆ ಮೀನಾ ಊಟ ಬಡಿಸ್ತಾಳೆ. ಅಷ್ಟೊತ್ತಿಗೆ ಸೂರ್ಯನ ಹಾಡು ಸ್ಟಾರ್ಟ್ ಆಗ್ತದೆ, ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು. ಅಷ್ಟೊತ್ತಿಗೆ ಎಲ್ಲರೂ ಬರ್ತಾರೆ, ರಂಗನಾಥ್, ಮನೋಜ್ ಮತ್ತು ಅಜ್ಜಿ, ಲಕ್ಕಿ ಅಜ್ಜಿ ಎಲ್ಲರೂ ಸಹ ಬರ್ತಾರೆ. ಆವಾಗ ರಂಗನಾಥ್ ಹೇಳ್ತಾರೆ, ತಿನ್ನು ಶಾಂತಿ ತಿನ್ನು ಅಂತ ಹೇಳಿ. ಅದೇನೋ ಡಯಟು ಪಯಟು ಅಂತ ಮಾಡಿಕೊಂಡು ಸುಮ್ಮನೆ ಆರೋಗ್ಯನೆಲ್ಲ ಹಾಳು ಮಾಡ್ಕೊಂಡು ಬಿಟ್ಟಿದ್ಯಾ ನೀನು ಅಂತೇಳಿ, ತಿನ್ನು ತಿನ್ನು ಅಂತೇಳಿ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ. ಇವಾಗ ನೋಡು, ಮೀನಾ ಮಾಡಿದಂಥ ಪೂರಿ ಸಾಗನ್ನೇ ತಿನ್ನಬೇಕಾಯ್ತು ಅಂತೇಳಿ ಹೇಳ್ತಾರೆ ರಂಗನಾಥ್ ಅವರು. ಅಷ್ಟೊತ್ತಿಗೆ ಶ್ರುತಿ ಮಧ್ಯೆ ಮಾತಾಡಿ, ಹೌದತ್ತೆ, ಇವಾಗ ನಿಮ್ಮ ಫೇವ್ರೆಟ್ ಸೊಸೆ ರೋಹಿಣಿಯವರ ಅಥವಾ ಆ ಜಾಗಕ್ಕೆ ಬೇರೆ ಯಾರಾದರೂ ಬರ್ತಾರಾ ಅಂತ ಹೇಳಿ ಶ್ರುತಿ ಕಾಳೆಳೆದುಕೊಳ್ತಾಳೆ ಶಾಂತಿದು. ಆವಾಗ ಮಧ್ಯೆ ರವಿ ಕೂಡ ಮಾತಾಡ್ತಾನೆ, ಅಮ್ಮ ಎಷ್ಟು ದಿವಸ ಮೀನಾತಿಗೆ ಕೈಯಲ್ಲಿ ರೋಹಿಣಿಯ ಸೇವೆ ಮಾಡಿಸ್ತಾ ಇದ್ದೆ, ಇನ್ನೇನು ಮಾಡ್ತೀಯ ಅಂತ ಹೇಳಿ. ಆವಾಗ ಲಕ್ಕಿ ಅಜ್ಜಿ ಮಧ್ಯೆ ಮಾತಾಡ್ತಾರೆ, ಅದಕ್ಕೆ ನಾನು ಹೇಳೋದು ಮೂರು ಜನ ಸೊಸೆಯಂದಿರನ್ನು ಒಂದೇ ಸಮ ನೋಡ್ಕೊ ಅಂತ ಹೇಳ್ತಾ ಇರೋದು, ಅದಕ್ಕೆ ನಾನು ಆವಾಗ ನೋಡ್ಕೊಂಡಿದ್ರೆ ಇವಾಗ ಇಂಥ ಎಲ್ಲ ಸಮಸ್ಯೆಗಳು ಬರ್ತಿತ್ತಾ ಅಂತ ಹೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ಅಷ್ಟೊತ್ತಿಗೆ ಮೀನಾ ಮಧ್ಯೆ ಮಾತಾಡಿ, ಕೋಪದಲ್ಲಿ ನನ್ನನ್ನು ಹೂ ಕಟ್ಟೋಳು ಅಂತ ಹೇಳಿ ನನ್ನ ಮನುಷ್ಯಳಾಗಿ ಕೂಡ ನೋಡ್ತಾ ಇರಲಿಲ್ಲ, ನಾನು ನಿಯತ್ತಾಗಿದ್ದೇನತ್ತೆ, ನಾನು ಯಾರಿಗೂ ಸುಳ್ಳು ಹೇಳಲಿಲ್ಲ, ಮೋಸನೂ ಮಾಡಲಿಲ್ಲ, ಇವಾಗ ಏನು ಹೇಳ್ತೀರತ್ತೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅಷ್ಟೊತ್ತಿಗೆ ಶಾಂತಿ ಸಾಕು ಅಂತ ಕಿರಿಚ್ತಾಳೆ. ಆದರೆ ಇಷ್ಟೆಲ್ಲ ಒಮ್ಮೆ ಶಾಂತಿ ಕನಸನ್ನು ಕಂಡಿರುವಂಥದ್ದು ಹಗಲುಗನಸೇ ಆಗಿರುತ್ತೆ. ಆಗ ಎಲ್ಲರೂ ಬೆಚ್ಚಿ ಬೀಳ್ತಾರೆ ಅವರು ಸಾಕು ಅಂತ ಹೇಳುವಾಗ. ಆವಾಗ ರಂಗನಾಥ್ ಅವರು ಹೇಳ್ತಾರೆ, ಏನಾಯ್ತೆ ಅಂತ ಹೇಳಿ. ಆವಾಗ ಶಾಂತಿ ಹೇಳ್ತಾಳೆ, ಪೂರಿ ಸಾಕು ಅಂತ ಹೇಳಿದ್ದು ಅಂತ ಹೇಳಿ ಮಾತನ್ನು ತಿರುಗಿಸ್ತಾಳೆ.
ಆವಾಗ ಮೀನಾ ಹೇಳ್ತಾಳೆ, ಅಯ್ಯೋ ಅತ್ತೆ, ನಾನು ನಿಮಗೆ ಪೂರಿನೇ ಬಡಿಸಲಿಲ್ಲ ಅಂತೇಳಿ. ಆಗ ಶಾಂತಿ ಹೇಳ್ತಾಳೆ, ಇವಾಗ ತಿಂದಿರೋದೇ ಸಾಕು, ಇನ್ನು ಎಕ್ಸ್ಟ್ರಾ ಬೇಡ ಅಂತ ಹೇಳಿದಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಅಷ್ಟೊಂದು ಜೋರಾಗಿ ಯಾಕೆ ಕಿರ್ಚ್ಕೊಂಡು, ಸೊ ಮೆತ್ತಗೆ ಹೇಳಿದರೆ ಆಗ್ತಾ ಇರಲಿಲ್ವಾ ಅಂತ ಹೇಳಿ. ಆವಾಗ ಸೂರ್ಯ ನಗಡ್ತಾನೆ, ನಮಗೆಲ್ಲ ತಿಂದಮೇಲೆ ಚೆನ್ನಾಗಿ ನಿದ್ದೆ ಬರುತ್ತೆ, ಆದರೆ ಸಕ್ಕರೆಗೆ ತಿಂತ ಜೊತೆ ನಿದ್ದೆ ಬಂದುಬಿಟ್ಟು ಡಜನ್ ಡಜನ್ ಕನಸುಗಳು ಬಂದಿದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು ಶಾಂತಿಗೆ ಗೇಲಿ ಮಾಡ್ತಾರೆ, ಕನಸ, ಡ್ರೀಮ್ ಗರ್ಲು, ಡ್ರೀಮ್ ಕ್ವೀನು ಅಂತ ಹೇಳಿ. ಆವಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಕನಸು ಕಂಡದು ಸಾಕು, ಬಿಸಿ ಬಿಸಿಯಾಗಿದೆ ತಿನ್ನು ಅಂತ ಹೇಳಿ. ಮೀನಾ, ನೀನು ಬಡಿಸ್ಕೊಳ್ಳಮ್ಮ ಅಂತ ಹೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ಆವಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ರಂಗ, ನಾನು ನಾಳೆ ಬೆಳಿಗ್ಗೆನೇ ಊರಿಗೆ ಹೋಗಬೇಕು ಅಂತೇಳಿ. ಆವಾಗ ಸೂರ್ಯ ಹೇಳ್ತಾನೆ, ಇವಾಗ ಒಳ್ಳೆ ಚೆನ್ನಾಗಿ ಆಯ್ತಲ್ಲ, ಇನ್ನೂ 4 ದಿವಸ ಇದ್ದೋಗಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮೀನಾ ಕೂಡ ಹೇಳ್ತಾರೆ, ಸ್ವಲ್ಪ ದಿನ ಇದ್ದೋಗಿ ಅಜ್ಜಿ ಅಂತ ಹೇಳಿ. ಆವಾಗ ಅಜ್ಜಿ ಹೇಳ್ತಾರೆ, ಇಲ್ಲಮ್ಮ, ತೋಟಗಳಿಗೆ ಕೆಲಸ ಇದೆ, ಆಳುಗಳಿಗೆ ಹೇಳಿದರೆ ಅವರು ಸರಿಯಾಗಿ ಕೆಲಸ ಕೂಡ ಮಾಡೋದಿಲ್ಲ ಅಂತ ಹೇಳಿ, ನಾವಲ್ಲಿದ್ರೇ ಕೆಲಸ ಆಗೋದಂತ ಹೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ಆವಾಗ ಸೂರ್ಯ ಹೇಳ್ತಾನೆ, ಲಕ್ಕಿ ಅಜ್ಜಿ ನೀನು ಯೋಚನೆ ಮಾಡ್ಕೊಳ್ಬೇಡ, ನಾನು ಅಲ್ಲಿ ಫೋನ್ ಮಾಡಿ ಹೇಳ್ತೇನೆ, ಅಣ್ಣಮ್ಮ ಎಲ್ಲ ನೋಡ್ಕೊಳ್ತಾರೆ ಅಂತೇಳಿ ಹೇಳ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ಅಯ್ಯೋ ಅಣ್ಣಮ್ಮನಿಗೆ ಹುಷಾರಿಲ್ಲ, ಅವಳಿಗೆ ಹೊಟ್ಟೆಯಲ್ಲಿ ಏನೋ ಸಂಕಟ ಅಂತೆ, ಬೆಂಗಳೂರಿಗೆ ಬಂದು ಡಾಕ್ಟರ್ ಹತ್ರ ತೋರಿಸ್ಲಿಕ್ಕೆ ಬರ್ತಾ ಇದ್ದಾಳೆ ಅಂತ ಹೇಳಿ ಆ ಲಕ್ಕಿ ಅಜ್ಜಿ ಹೇಳ್ತಾರೆ. ನಾನು ಹೋಗಲೇಬೇಕಲ್ವ, ಅಲ್ಲಿ ಯಾರು ನೋಡ್ಕೊಳ್ತಾರೆ ಅಂತೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ಆವಾಗ ಸೂರ್ಯ ಹೇಳ್ತಾನೆ, ಸರಿ ಆಯಿತು ನಿನ್ನಿಷ್ಟ ಅಂತ ಹೇಳಿ. ಇತ್ತ ಕಡೆ ರೋಹಿಣಿ ಊಟ ಮಾಡಲಿಕ್ಕೆ ಅಂತ ಪೂರಿಯನ್ನು ಬಾಯಿಗೆ ಇಟ್ಕೊಳ್ತಾಳೆ. ಅಷ್ಟೊತ್ತಿಗೆ ಶಾಂತಿ ರೋಹಿಣಿಯನ್ನು ದುರ್ಗುಟ್ಕೊಂಡು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಬೆಳಗಾಗ್ತದೆ. ಲಕ್ಕಿ ಅಜ್ಜಿ ದೇವರಿಗೆಲ್ಲ ಪೂಜೆ ಮಾಡ್ತಾರೆ, ಕೂಡಿಸಿರುವಂಥ ಬೊಂಬೆಗಳಿಗೆ ಪೂಜೆ ಮಾಡ್ತಾರೆ. ಮಂಗಳಾರತಿ ಮಾಡಿಕೊಂಡು ಸೂರ್ಯನ ಕರೀತಾರೆ ಲಕ್ಕಿ ಅಜ್ಜಿ. ಆವಾಗ ಸೂರ್ಯ ಹೇಳ್ತಾನೆ, ಇವಾಗೇ ಹೇಳ್ತಾ ಇದ್ದೇನೆ ಚಿಕ್ಕದಾಗಿ ಇಡು ಅಂತ ವಿಭೂತಿಯನ್ನು ಹೇಳಿ ಹೇಳ್ತಾನೆ. ಆವಾಗ ಆಯ್ತಪ್ಪ ಲಕ್ಕಿ ಅಜ್ಜಿ ಹೇಳ್ತಾರೆ, ಆಯ್ತಪ್ಪ ಚಿಕ್ಕದಾಗಿಡ್ತೇನೆ ಅಂತ ಹೇಳಿ ಉದ್ದ ನಾಮ ಎಳೆದು ಬಿಡ್ತಾರೆ. ಆವಾಗ ಸೂರ್ಯ ಹೇಳ್ತಾನೆ, ಏನಜ್ಜಿ ನೀನು ನನ್ನ ಹಣೆಯನ್ನು ಹಣೆ ಅಂದ್ಕೊಂಡು ಬಿಟ್ಟಿದ್ಯಾ ಅಥವಾ ಹೈವೇ ಕ್ರಾಸ್ ಅಂತ ಹೇಳ್ಕೊಂಡು ಬಿಟ್ಟಿದ್ಯಾ, ಏನು ಜಿಬ್ರಾ ಕ್ರಾಸಿಂಗ್ ಎಳ್ದಾಗೆ ಉದ್ದಕ್ಕೆ ಎಳೆದು ಬಿಟ್ಟಿಯೆ ಅಂತ ಹೇಳಿ ಹೇಳ್ತಾನೆ. ಆವಾಗ ಲಕ್ಕಿ ಅಜ್ಜಿ ನೆಗಡ್ತಾರೆ. ಅನಂತರ ಮೀನನಿಗೆ ಕೂಡ ಆರತಿಯನ್ನು ಕೊಡ್ತಾರೆ. ಎಲ್ರಿಗೂ ಆರತಿಯನ್ನು ಕೊಡು ಅಂತೇಳಿ ಮೀನನ ಕೈಯಲ್ಲಿ ಆರತಿಯನ್ನು ಕೊಡ್ತಾರೆ. ಅನಂತರ ಲಕ್ಕಿ ಅಜ್ಜಿ ಹೇಳ್ತಾರೆ, ಈ ಮನೆಯಲ್ಲಿ ಆವಾಗವಾಗ ಗಲಾಟೆಗಳು ಯಾಕಾಗ್ತದೆ ಅಂತ ಹೇಳಿ ನನಗೆ ಗೊತ್ತಾಯಿತು ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದಾ ಅಜ್ಜಿ, ಹಾಗಾದರೆ ಸೊಲ್ಬಿಡು ಅಂತ ಹೇಳಿ. ಅದಕ್ಕೆ ಲಕ್ಕಿ ಅಜ್ಜಿ ಹೇಳ್ತಾರೆ, ನೀವುಗಳೇ ಇದ್ದೀರಲ್ಲ, ಒಬ್ರನ್ನೊಬ್ರು ನೋಡಿಕೊಂಡು ಬೋರಾಗಿ ಬಿಟ್ಟಿರಬೇಕು, ಈ ಮನೆಗೆ ಇನ್ನೊಬ್ಬರು ಹೊಸೊಬ್ಬರು ಬರಬೇಕು ಅಂತೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ಆವಾಗ ಅಷ್ಟೊತ್ತಿಗೆ ಶಾಂತಿ ಗುಣಗುಣುತ್ತಾ, ನೀವೇ ಇದ್ದೀರಲ್ಲ ಅಂತೇಳಿ ಹೊಸೊಬ್ಬರು ಅಂತೇಳಿ ಗುಣಗುಣಾಯಿಸ್ತಾಳೆ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಏನೇ ಅದು ಗುಣಗಾಯಿಸ್ತಾ ಇದ್ದೀಯಾ ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾರೆ, ಇನ್ನು ಯಾರು ಬರಬೇಕಂತ ಕೇಳ್ತಾ ಇದ್ದೆ ಅಂತೇಳಿ. ಆವಾಗ ರಂಗನಾಥ್, ನಿನಗೆ ಜಾರಿಸಿ ಒದೆಯೋರು ಬರಬೇಕಂತ ಹೇಳ್ತಾ ಇದ್ದಾರೆ ಅಮ್ಮ ಅಂತೇಳಿ. ಆವಾಗ ಶಾಂತಿ ಹೇಳ್ತಾಳೆ, ಅಷ್ಟೊಂದು ಕೆಪಾಸಿಟಿ ಯಾರಿಗೂ ಇಲ್ಲ ಅಂತ ಹೇಳಿ.
ಆವಾಗ ರಂಗನಾಥ್ ಅವರು ಹೇಳ್ತಾರೆ, ನಿನ್ನ ಮೊಮ್ಮಕ್ಕಳಿಗಿರುತ್ತೆ ಕಣೆ ಅಂತೇಳಿ. ಆವಾಗ ರಂಗನಾಥ್ ಅವರು ಹೇಳ್ತಾರೆ, ಪುಟ್ಟ ಪುಟ್ಟ ಪಾದಗಳಲ್ಲಿ ಎದೆಗೆ ಒದಿತಾ ಇದ್ದರೆ ತಲೆಗೆ ಯಾವುದೇ ವಿಷಯಗಳು ಹೋಗೋದಿಲ್ಲ ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಹೋ ಹಾಗೂ. ಆಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಮನೆಯಲ್ಲಿ ಮಕ್ಕಳ ಗಲಾಟೆ ಇದ್ದರೆ ಅದರ ಜೊತೆ ನಿಮ್ಮ ಗಲಾಟೆ ಕೇಳಿಸೋದೇ ಇಲ್ಲ ಅಂತ ಹೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ಮಕ್ಕಳ ಮುಂದೆ ನೀವು ಯಾರು ಕಿತ್ತಾಡೋದು ಇಲ್ಲ ಅಂತ ಹೇಳಿ ಹೇಳ್ತಾರೆ. ಆವಾಗ ಲೋ ಮನೋಜ ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ ಹೇಳಿ ಲಕ್ಕಿ ಅಜ್ಜಿ ಕರೀತಾರೆ ಮನೋಜನ್ನು. ಮನೋಜ, ನೀನು ಈ ಮನೆಗೆ ಹಿರಿ ಮಗ, ಅದೇನೋ ಕಾಂಪಿಟೇಷನು ಕಾಂಪಿಟೇಷನ್ ಅಂತ ಹೇಳಿ ಹೇಳ್ತಾ ಇರ್ತೀಯ, ಮಕ್ಕಳು ಮಾಡೋ ವಿಷಯದಲ್ಲಿ ನಿನಗೆ ಯಾವ ಕಾಂಪಿಟೇಷನ್ ಇಲ್ಲವೇನೋ ಕಣ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಆವಾಗ ಮನೋಜ, ಮೊದಲನೇ ಮಗು ಮನೋಜ್ಗೆ ಆಗಬೇಕಂತ ಹೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ಆದದ್ದೆಲ್ಲ ಮರ್ತು ಬಿಡಿ, ಇವಾಗ ನಾನು ಹೇಳುವ ವಿಷಯದ ಬಗ್ಗೆ ಸ್ವಲ್ಪ ಯೋಚಿಸಿ ಅಂತ ಲಕ್ಕಿ ಅಜ್ಜಿ ಹೇಳ್ತಾರೆ. ಆವಾಗ ಶ್ರುತಿ ಕೇಳ್ತಾಳೆ, ಏನಜ್ಜಿ ಮಕ್ಕಳು ಮಾಡೋದು ಸೀನಿಯಾರಿಟಿ ಮೇಲೆ ಡಿಪೆಂಡ್ ಆಗಿರುತ್ತಾ ಅಂತೇಳಿ. ಅದಕ್ಕೆ ರವಿ ಹೇಳ್ತಾನೆ, ಶ್ರುತಿ ಹಾಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ. ಅದಕ್ಕೆ ಲಕ್ಕಿ ಅಜ್ಜಿ ಹೇಳ್ತಾರೆ, ಹಾಗೇನೇನಿಲ್ಲ ಕಣೆ, ನಿಮಗೆ ಮೂರು ಜನರಲ್ಲಿ ಯಾರು ಮೊದಲು ಮಕ್ಕಳು ಮಾಡ್ಕೊಳ್ತಾರೋ ನನಗೆ ಸಂತೋಷನೇ ಅಂತ ಹೇಳಿ ಹೇಳ್ತಾರೆ. ಆವಾಗ ರವಿ ಹೇಳ್ತಾನೆ, ಶ್ರುತಿ ಅಜ್ಜಿ ಹೇಳಿದ್ದು ಗೊತ್ತಾಯ್ತಾ ಅಂತ ಹೇಳಿ ರವಿ ಶ್ರುತಿ ಹತ್ರ ಕೇಳ್ತಾನೆ. ಆವಾಗ ಶ್ರುತಿ ಹೇಳ್ತಾಳೆ, ನಾನು ಏನು ಹೇಳಿದ್ದೆ ಅಂತ ನಿನಗೆ ಗೊತ್ತಾಗಿರ್ಬೇಕಲ್ವಾ ಅಂತ ಹೇಳಿ. ಲಕ್ಕಿ ಅಜ್ಜಿ ಹೇಳ್ತಾರೆ, ನೋಡ್ರಮ್ಮ ನಿಮ್ಮದು ಏನೇನು ಭಿನ್ನಾಭಿಪ್ರಾಯ ಇದೆ ಅಂತ ನಂಗೆ ಗೊತ್ತಿಲ್ಲ, ಆದರೆ ಮನೆಯಲ್ಲಿ ಲಕ ಲಕ ಅಂತ ಮಕ್ಕಳು ಓಡಾಡ್ತಾ ಇದ್ದರೆ ನಿಮ್ಮ ಗಲಾಟೆಗಳು ತಪ್ಪುತ್ತೆ, ಮಕ್ಕಳು ಕಿಲ ಕಿಲ ಅಂತ ನಗ್ತಾ ಇದ್ದರೆ ನಿಮ್ಮ ಕಿತಾಪತಿಗಳು ತಪ್ಪುತ್ತೆ ಅಂತ ಹೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ಇದನ್ನೆಲ್ಲ ಹೇಳುವಾಗ ಸೂರ್ಯನಿಗೆ ಸ್ವಲ್ಪ ನಗು ಬರುತ್ತೆ. ಅಜ್ಜಿ ಹೇಳ್ತಾರೆ, ಒಬ್ಬೊಬ್ಬರು ಇಬ್ಬಿಬ್ಬರು ಮಕ್ಕಳು ಮಾಡ್ಕೊಳ್ಳಿ, ಅರ್ಧ ಡಜನ್ ಮಕ್ಕಳಾಗುತ್ತೆ ಅಂತೇಳಿ. ಆವಾಗ ಶಾಂತಿ ಹತ್ರ ಕೇಳ್ತಾರೆ, ಶಾಂತಿ ನೀನು ರೆಡಿನಾ ಅಂತೇಳಿ. ರಂಗನಾಥ್ ಮತ್ತು ಶಾಂತಿ ಒಬ್ರೊಬ್ಬರ ಮುಖವನ್ನು ನೋಡಿ ಬೆಪ್ಪಗಾಗ್ತಾರೆ. ಆವಾಗ ಶಾಂತಿ ಹೇಳ್ತಾರೆ, ಅತ್ತೆ ನೀವು ಏನು ಹೇಳ್ತಾ ಇದ್ದೀರಾ ಈ ವಯಸ್ಸಲ್ಲಿ ನಾನು? ಆವಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ನೀನು ಅಜ್ಜಿ ಆಗೋದಕ್ಕೆ ರೆಡಿನಾ ಅಂತ ಕೇಳಿದೆ ಅಂತ ಹೇಳಿ ಲಕ್ಕಿ ಅಜ್ಜಿ ಶಾಂತಿಗೆ ಹೇಳ್ತಾರೆ. ಎಲ್ಲರೂ ಕೂಡ ಬಿದ್ದು ಬಿದ್ದು ನಗಾಡ್ತಾರೆ. ಆವಾಗ ಸೂರ್ಯ ಹೇಳ್ತಾನೆ, ಯವ್ವಾ ಅಜ್ಜಿ ಮಾತು ಕೇಳಿ ಅಪ್ಪನಿಗೆ ಒಂದು ಸಲ ಟೆನ್ಷನ್ಗಳು ಆಗೋಗ್ಬಿಟ್ಟಿದ್ದು ಅಂತ ಹೇಳಿ. ಆವಾಗ ರಂಗನಾಥ್ ಅವರು ಹೇಳ್ತಾರೆ, ಅಪ್ಪ ಸೂರ್ಯ ನೀ ಸ್ವಲ್ಪ ಸುಮ್ಮನಿರಪ್ಪ ಅಂತ ಹೇಳಿ ರಂಗನಾಥ್ ಅವರು ಸೂರ್ಯನಿಗೆ ಹೇಳ್ತಾರೆ. ಆ ನಂತರ ಲಕ್ಕಿ ಅಜ್ಜಿ ಶಾಂತಿ ಹತ್ರ ಹೇಳ್ತಾರೆ, ಮೂರು ಜನ ಸೊಸೆಂದಿರನ್ನು ಸಮನಾಗಿ ನೋಡು, ಮಕ್ಕಳನ್ನು ಆ ಥರ ನೀನು ನೋಡ್ಕೊಳ್ಳೇ ಇಲ್ಲ, ಕಡೆದಾಗಿ ಸೊಸೆಂದಿರನ್ನಾದರೂ ಕೂಡ ನೀನು ಸಮನಾಗಿ ನೋಡು ಅಂತ ಹೇಳಿ ಹೇಳ್ತಾರೆ. ನನ್ನ ಮಾತನ್ನು ಕೇಳು ಅಂತ ಕೂಡ ಹೇಳ್ತಾರೆ. ಆನಂತರ ಲಕ್ಕಿ ಅಜ್ಜಿ ಮನೋಜ್ ಹತ್ರ ಬರ್ತಾರೆ. ನೋಡಯ್ಯ 5 ಡಿಗ್ರಿ ನನ್ನ ಮಗ ಆದ ನಂತರ ನೀನೇ ಈ ಮನೆಗೆ ಎಡ್ಡು ಅಂತ ಹೇಳಿ ಹೇಳ್ತಾರೆ. ಏನೇ ಇದ್ದರೂ ಮೊದಲು ಈ ಮನೆಯವ್ರ ಹತ್ರ ಮಾತಾಡಿ ಅನಂತರ ನಿರ್ಧಾರ ತೆಗೆದುಕೋ ಅಂತೇಳಿ ಲಕ್ಕಿ ಅಜ್ಜಿ ಮನೋಜ್ಗೆ ಹೇಳ್ತಾರೆ. ಆವಾಗ ಸೂರ್ಯ ಮಧ್ಯೆ ಮಾತಾಡಿ, ಹ್ಞೂ ಅವನ ಕೈಲಿ ಆಗಲ್ರಾ, ಮೂರ್ಖನಿಗೆ ನೂರು ಕಾಲ ಬುದ್ಧಿ ಹೇಳೋದು ಬಾರ್ಮೆ ಅಂತ ಹೇಳಿ ಸೂರ್ಯ ಹೇಳ್ತಾರೆ. ಅಲ್ಲ, ಮೂರ್ಖನಿಗೆ ಗೋರ್ಕಲ್ನ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ ಅಂತೇಳಿ ಸೂರ್ಯ ಒಂದು ಹಿತವಚನವನ್ನು ನುಡಿತಾನೆ. ಆವಾಗ ಮನೋಜ್ ಹೇಳ್ತಾನೆ, ನೋಡ್ದಿಯಾ ಅಜ್ಜಿ, ನೋಡ್ದಿಯಾ, ಅವನ ಕೈಯಲ್ಲಿ ನಾನು ಆಟದ ಸಾಮಾನು ಆಗಿ ಹೋಗಿಬಿಟ್ಟಿದ್ದೇನೆ ಅಂತ ಹೇಳಿ. ಆವಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಎಲ್ಲವನ್ನು ಸೀರಿಯಸ್ ಆಗಿ ತಗೋಬೇಡವಾ, ಯಾವುದು ಸೀರಿಯಸ್ ಯಾವುದು ತಮಾಷೆ ಅಂತ ಮೊದಲು ಯೋಚನೆ ಮಾಡಿ ನೋಡು ಅಂತೇಳಿ ಲಕ್ಕಿ ಅಜ್ಜಿ ಬುದ್ಧಿವಾದವನ್ನು ಮನೋಜ್ಗೆ ಹೇಳ್ತಾರೆ. ಅನಂತರ ಲಕ್ಕಿ ಅಜ್ಜಿ ರೋಹಿಣಿ ಹತ್ರ ಮಾತಾಡ್ತಾರೆ, ಏನಮ್ಮ ರೋಹಿಣಿ ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾರೆ, ಹೇಳಿ ಅಜ್ಜಿ ಅಂತ, ಹೇಳೋದೆಲ್ಲ ಹೇಳಿ ಆಗಿದೆ, ಇನ್ನು ಹೇಳು ಏನು ಉಳಿದಿಲ್ಲ ಅಂತೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ನಿನ್ನ ತಾಯಿ ತೀರ್ಕೊಂಡ್ಮೇಲೆ ಯಾರೂ ಇಲ್ಲ ಅಂತ ಹೇಳ್ದೆ, ಇವಾಗ ನಾವೆಲ್ಲರೂ ನಿನ್ನ ಜೊತೆ ಇದ್ದೇವೆ ಅಂತ ಹೇಳಿ ಲಕ್ಕಿ ಅಜ್ಜಿ ಹೇಳ್ತಾರೆ. ಇನ್ನು ಮುಂದೆ ಯಾವುದೇ ಸತ್ಯವನ್ನು ಮುಚ್ಚಿಡದೆ ಈ ಮನೆಗೆ ಒಳ್ಳೆಯ ಸೊಸೆಯಾಗಿರಮ್ಮ ಅಂತ ಹೇಳಿ ರೋಹಿಣಿಗೆ ಕೂಡ ಬುದ್ಧಿವಾದವನ್ನು ಹೇಳ್ತಾರೆ. ಆನಂತರ ಲಕ್ಕಿ ಅಜ್ಜಿ ರವಿ ಶ್ರುತಿ ಹತ್ರ ಬರ್ತಾರೆ. ನೀವಿಬ್ಬರು ಎಷ್ಟೇ ಕಿತ್ತಾಡ್ಕೊಂಡಿದ್ರು ನೀವಿಬ್ಬರು ತುಂಬ ಪ್ರೀತಿ ಮಾಡ್ತೀರಾ ಅಂತ ಹೇಳಿ ನಗಾಡ್ತಾ ಹೇಳ್ತಾರೆ. ನೀವಿಬ್ಬರು ಹೀಗೆ ನಗ್ತಾ ಇರಿ ಅಂತೇಳಿ ರವಿ ಶ್ರುತಿಗೆ ಅಜ್ಜಿ ಹೇಳ್ತಾರೆ. ಆನಂತರ ಸೂರ್ಯ ಮತ್ತು ಮೀನನ ಹತ್ರ ಬರ್ತಾರೆ ಲಕ್ಕಿ ಅಜ್ಜಿ. ಆನಂತರ ಮೀನನ ಹತ್ರ ಲಕ್ಕಿ ಅಜ್ಜಿ ಹೇಳ್ತಾರೆ, ಮೀನಾ ನೀನು ಈ ಮನೆಯವರನ್ನು ಚೆನ್ನಾಗಿ ನೋಡ್ಕೊಳ್ತೀಯ ಅಂತ ನನಗೆ ಗೊತ್ತು, ಆದಷ್ಟು ಬೇಗ ನನ್ನ ಕೈಗೆ ಒಂದು ಮೊಮ್ಮಗನನ್ನು ಕೊಟ್ಬಿಡು ಅಂತ ಹೇಳಿ ಹೇಳ್ತಾರೆ. ಆವಾಗ ಮೀನಾ ಹೇಳ್ತಾಳೆ, ಭಗವಂತ ಮನಸ್ಸು ಮಾಡಬೇಕಜ್ಜಿ ಅಂತ ಹೇಳಿ. ಅಷ್ಟೊತ್ತಿಗೆ ಸೂರ್ಯ ಮಧ್ಯೆ ಮಾತಾಡಿ, ನೋಡಿದ್ರಾ ಇವಳು ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾಳೆ, ಇವಳ ಪಾಲಿಗೆ ಭಗವಂತ ನಾನೇ ಅಂತ ಹೇಳಿ. ಆವಾಗ ಮೀನಾ ರೀ ಅಂತ ಹೇಳಿ ಸುಮ್ಮನೆ ನಿಲ್ಲಬೇಕಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹೌದು ಅಂತ ಹೇಳಿ ಹೇಳ್ತಾಳೆ ಮೀನಾ. ಆವಾಗ ಲಕ್ಕಿಗೂ ಕೂಡ ನಗು ಬರುತ್ತೆ. ರಂಗ ನಾನಿನ್ನು ಹೊರಡ್ತೇನೆ ಅಂತ ಹೇಳಿ ಮಗನ ಹತ್ರ ಹೇಳ್ತಾರೆ. ಅಲ್ಲಿಂದ ಅಜ್ಜಿ ಹೊರಡ್ತಾರೆ. ಅಷ್ಟೊತ್ತಿಗೆ ಮನೆಯಲ್ಲಿ ಶಾಂತಿ, ಮನೋಜ ಮತ್ತು ರೋಹಿಣಿ ಇರ್ತಾರೆ. ಮನೋಜ ರೋಹಿಣಿಯನ್ನೇ ನೋಡ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ಶಾಂತಿ ಮನೋಜಿಗೆ ಕೆನ್ನೆಗೆ ಒಂದೇಟು ಬಾರಿಸ್ತಾಳೆ. ಅಷ್ಟೊತ್ತಿಗೆ ರೋಹಿಣಿ ರೂಮ್ನ ಒಳಗಡೆ ಹೋಗುವಾಗ ಮನೋಜ್ನ ಮುಖ ನೋಡ್ತಾಳೆ. ಮನೋಜ್ ಕೂಡ ಅವಳ ಹಿಂದೆ ಹೋಗ್ತಾನೆ. ಆಗ ಶಾಂತಿ ತಡಿತಾಳೆ, ಹೊಯ್ ಅಂತೇಳಿ, ಕೂತ್ಕೊಳ್ಳ ಅಲ್ಲಿ ಅಂತೇಳಿ ಮನೋಜ್ಗೆ ಶಾಂತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಸ್ಟೂಲ್ ಇರುತ್ತೆ, ಅದರ ಮೇಲೆ ಮನೋಜ್ ಕೂತ್ಕೊಳ್ತಾನೆ. ವೀಕ್ಷಕರೇ, ಇವತ್ತಿನ ಸಂಚಿಕೆ ಇಷ್ಟ ಆಗಿದೆ. ಇನ್ನೂ ನಿಮಗೆ ಈ ಥರ ವೀಡಿಯೋಸ್ಗಳು ಬೇಕು ಅಂತ ಆದರೆ ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ರೋಹಿಣಿ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕೂಡ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.